ಹಾಯ್ ಫ್ರೆಂಡ್ಸ್, ನಿಮ್ಮ ಕೂದಲಿಗೆ ಯಾವ ಶಾಂಪೂನ ಬಳಸ್ತೀರಾ? Clinic Plus, Dove, Chik, Sunsilk, Meera, Head and Shoulder, Karthika ಇವುಗಳಲ್ಲಿ ಯಾವುದಾದರೂ ಒಂದು ಶಾಂಪೂನ ಅಥವಾ ಯಾವುದೋ ಶಾಂಪೂನ ನೀವು ಬಳಸುತ್ತಿರಬಹುದು. ಆದರೆ ನಿಮಗೆ ಗೊತ್ತಾ, ನಾವು ಬಳಸುತ್ತಿರುವ ಈ ಶಾಂಪೂಗಳಲ್ಲಿ ಅನೇಕ ಹಾರ್ಮ್ಫುಲ್ ಕೆಮಿಕಲ್ಸ್ನ ಬೆರೆಸುತ್ತಾರೆ. ಈ ಕೆಮಿಕಲ್ಸ್ ನಮ್ಮ ಕೂದಲಿನ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರುತ್ತವೆ. ಇವುಗಳಲ್ಲಿ ಅನೇಕ ವಿಧವಾದ ಕೂದಲಿನ ಸಮಸ್ಯೆಗಳು ಏರ್ಪಡುತ್ತವೆ. ಹಾಗಾದರೆ ಯಾವ ಶಾಂಪೂವನ್ನು ಬಳಸಬೇಕು, ಯಾವ ಶಾಂಪೂಗಳಲ್ಲಿ ಯಾವ ರೀತಿಯಾದ ಹಾರ್ಮ್ಫುಲ್ ಕೆಮಿಕಲ್ ಬೆರೆಸುತ್ತಾರೆ ಅನ್ನೋ ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇದರಿಂದ ವಿಡಿಯೋನ ಎಲ್ಲರೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ಪ್ರಸ್ತುತ ನೀವು ಯಾವ ಶಾಂಪೂವನ್ನು ಬಯ ಬಳಸುತ್ತಿದ್ದೀರಾ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆಯೇ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಯಾಕಂದರೆ ಈ ಮಾಹಿತಿ ಎಲ್ಲರಿಗೂ ಗೊತ್ತಾಗಬೇಕು. ಮೊದಲನೇದಾಗಿ ನಾವು ಎಲ್ಲರೂ ಹೆಚ್ಚಾಗಿ ಬಳಸುವ ಕ್ಲಿನಿಕ್ ಪ್ಲಸ್ ಶಾಂಪೂ ಬಗ್ಗೆ ತಿಳಿದುಕೊಳ್ಳೋಣ. ಈ ಶಾಂಪೂ ತಯಾರಿಕೆಯಲ್ಲಿ ಸೋಡಿಯಂ ಲಾರೆತ್ ಸಲ್ಫೇಟ್ ಎಂಬ ಕೆಮಿಕಲ್ ಬೆರೆಸಲಾಗಿದೆ ಎಂದು ಈ ಶಾಂಪೂ ಹಿಂದೆ ಇರೋ ಇಂಗ್ರೀಡಿಯೆಂಟ್ಸ್ ಅಲ್ಲಿ ಉಲ್ಲೇಖ ಮಾಡಲಾಗಿದೆ. ಆದರೆ ಈ ಕೆಮಿಕಲ್ ಇಂದ ತಲೆ ಮೇಲಿನ ಸ್ಕಿನ್ ಇರಿಟೇಷನ್, ಡ್ರೈನೆಸ್, ರ್ಯಾಷಸ್ ಮತ್ತು ರೇಟೆಸ್ ಬರುವ ಸಾಧ್ಯತೆ ಇರುತ್ತದೆ. ಇದರೊಂದಿಗೆ ತಲೆನೋವು ಕೂಡ ಉಂಟಾಗುತ್ತೆ ಎಂದು ಪರಿಶೋಧಕರು ಹೇಳಿದ್ದಾರೆ. ಇನ್ನು ಡವ್ ಶಾಂಪೂ ವಿಷಯಕ್ಕೆ ಬಂದರೆ ಈ ಶಾಂಪೂನಲ್ಲಿ ಡಿ ಎಂ ಹೈಡ್ರೋಷ್ಮನ್ ಎಂಬ ಕೆಮಿಕಲ್ಸ್ನ ಬೆರೆಸುತ್ತಾರೆ. ಈ ಕೆಮಿಕಲ್ನಿಂದ ಹೇರ್ ಗ್ರೋ ಆಗುವ ಏರಿಯಾ ಮತ್ತು ಸ್ಕ್ಯಾಲ್ಪ್ ಏರಿಯಾ ಪೂರ್ತಿಯಾಗಿ ಡ್ಯಾಮೇಜ್ ಆಗುತ್ತೆ. ಇದರಿಂದ ಕೂದಲುಗಳು ಶಕ್ತಿಯನ್ನು ಕಳೆದುಕೊಳ್ಳುತ್ತವೆ ಮತ್ತು skin irritation, rashes, itching, scalp irritation, polytoxic nose, eyes and throat irritation ಬರುವ ಸಾಧ್ಯತೆಯನ್ನು ಇರುತ್ತೆ. ಮತ್ತು ಕೂದಲು ಉದುರೋ ಸಮಸ್ಯೆಯನ್ನು ಉದ್ಭವವಾಗುತ್ತೆ. ಈಗ ಕ್ಲಿಯರ್ ಶಾಂಪೂ ಬಗ್ಗೆ ಮಾತಾಡಿಕೊಳ್ಳೋಣ. ಇದರಲ್ಲಿ ಪ್ರೊಪೈಲಿನ್ ಗ್ಲೈಕೋಲ್ ಎಂಬ ಟಾಕ್ಸಿಕ್ ಕೆಮಿಕಲ್ನ ಬೆರೆಸುತ್ತಾರೆ. ಈ ಕೆಮಿಕಲಿಂದ ಕೂದಲು ತೆಳುವಾಗಿ ಹೇರ್ ಫಾಲ್ ಪ್ರಾರಂಭವಾಗುತ್ತೆ. ಮತ್ತು ಈ ಕೆಮಿಕಲ್ ಬಳಸುವುದರಿಂದ ಕೂದಲು ಗಂಟು ಹಾಕಿಕೊಳ್ಳುವುದು, ಡ್ಯಾಂಡ್ರಫ್ ಬರೋದು ಮತ್ತು ಕೂದಲು ಉದುರುವಿಕೆಗೆ ಉಂಟಾಗುತ್ತದೆ. ಈ ಸಮಸ್ಯೆಗಳು ಏರ್ಪಟ್ಟಾಗ ತುಂಬ ಬೇಸರವಾಗುತ್ತೆ. ಆದರೆ ನಾವು ತಿಳಿದುಕೊಳ್ಳಬೇಕಾದ ವಿಷಯ ಏನೆಂದರೆ ಎಂಬತ್ತು ಪರ್ಸೆಂಟ್ ಅಷ್ಟು ಕೂದಲು ಉದುರಿ ಹೋಗುವ ಕಾರಣ ನಾವು ಬಳಸುವ ಶಾಂಪುಗಳು ಮತ್ತು ಅದರಲ್ಲಿ ಬಳಸುವ ಹಾರ್ಮ್ಫುಲ್ ಕೆಮಿಕಲ್ಸ್ ಆಗಿರುತ್ತವೆ. ನಮ್ಮ ಕೂದಲು ಉದುರುವಾಗ ತುಂಬ ಬೇಸರವಾಗುತ್ತೆ. ಆದರೆ ಈ ರೀತಿ ಬೇಸರಗೊಂಡರೆ ಪ್ರಯೋಜನವೇನೂ ಇಲ್ಲ. ಯಾಕಂದರೆ ನಾವು ಶಾಂಪೂ ಖರೀದಿಸುವಾಗ ಉತ್ತಮವಾದ ಶಾಂಪೂವನ್ನು ಖರೀದಿಸಬೇಕು. ಸೊ ಹಾಗಾದರೆ ನಾವು ಎಲ್ಲ ರೀತಿಯ ಶಾಂಪುಗಳನ್ನು ತೆಗೆದುಕೊಂಡು ಅವುಗಳನ್ನು ಚೆಕ್ ಮಾಡಿ, ಕಂಪೇರ್ ಮಾಡಿ, ಆ ಶಾಂಪುಗಳಲ್ಲಿ ಯಾವ ಹಾರ್ಮ್ಫುಲ್ ಕೆಮಿಕಲ್ಸ್ನ ಬೆರೆಸುತ್ತಾರೆ, ಅವು ಎಷ್ಟು ಪ್ರಮಾಣದಲ್ಲಿವೆ ಅನ್ನೋದನ್ನು ನೋಡಿ ಕಡಿಮೆ ಪ್ರಮಾಣದಲ್ಲಿ ಇರೋದನ್ನು ಬೆಸ್ಟ್ ಶಾಂಪೂ ಅಂತ ಡಿಸೈಡ್ ಮಾಡೋಣ.
ಈ ಶಾಂಪೂನಲ್ಲಿ ಅನೇಕ ಕೆಮಿಕಲ್ಸ್ಗಳನ್ನು ಮತ್ತು ಸುಗಂಧ ವಾಸನೆಗೋಸ್ಕರ ಕೆಮಿಕಲ್ಸ್ನ ಹಾಗೂ ಕಲರ್ಗೋಸ್ಕರ ಸಿಂಥೆಟಿಕ್ ಕಲರ್ಸ್ನ ಬೆರೆಸುತ್ತಾರೆ. ಈ ಮೂರನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಎಲ್ಲ ಶಾಂಪೂವನ್ನು ಚೆಕ್ ಮಾಡಿ ಉತ್ತಮವಾದ ಶಾಂಪೂವನ್ನು ಡಿಸೈಡ್ ಮಾಡೋಣ. ಈ ಶಾಂಪೂವನ್ನು ನಾಲ್ಕು ಕ್ಯಾಟಗರಿಗಳಾಗಿ ಡಿವೈಸ್ ಮಾಡಲಾಗಿದೆ. Category one, category two, category three, category four. Category one ಅಲ್ಲಿರುವ ಶಾಂಪೂಗಿಂತ ಕ್ಯಾಟಗರಿ ಟೂ ಅಲ್ಲಿರೋ ಶಾಂಪೂಸ್ ಬೆಟರ್ ಆಗಿರುತ್ತವೆ. ಹಾಗೆಯೇ ಕ್ಯಾಟಗರಿ ಟೂ ಅಲ್ಲಿರುವ ಶಾಂಪೂಸ್ಗಿಂತ ಕ್ಯಾಟಗರಿ ತ್ರೀ ಅಲ್ಲಿರುವ ಶಾಂಪೂ ಬೆಟರ್ ಆಗಿರ್ತವೆ ಮತ್ತು ಕ್ಯಾಟಗರಿ ತ್ರೀ ಅಲ್ಲಿರುವ ಶಾಂಪೂಗಿಂತ ಕ್ಯಾಟಗರಿ ಫೋರ್ ಅಲ್ಲಿರುವ ಬೆಟರ್ ಶಾಂಪೂ ಆಗಿರ್ತವೆ. ಆದರೆ ಇವುಗಳನ್ನು ನೋಡೋದಕ್ಕೆ ಮುಂಚೆ ಶಾಂಪೂನಲ್ಲಿ ಬೆರೆಸುವ ಅಪಾಯಕಾರವಾದ ಕೆಮಿಕಲ್ಸ್ ಯಾವುವು ಅನ್ನೋದನ್ನು ನೋಡೋಣ ಬನ್ನಿ. ಆ ಕೆಮಿಕಲ್ಸ್ ಯಾವುವೆಂದರೆ sodium laureth sulphate, sodium laureth sulphate, demecloene, chloramide M A methyl chloroxylenol, paracrylium, silk propylene, glycol, carbomer, laureth N H six P G hundred rich H P H N, triticephene, ammonium ethicone, B H T, methane, hexathion, zolinone, tetrasodium E E D T A ಮತ್ತು ಡಿ ಎಂ ಡಿ ಎ ಹೈಡ್ರೈಸ್ಮಿನ್ ಇವುಗಳಲ್ಲೂ ಕೂಡ ಹಾರ್ಮ್ಫುಲ್ ಕೆಮಿಕಲ್ ಆಗಿವೆ. ಈಗ ಕ್ಯಾಟಗರಿ ಒನ್ ನೋಡೋಣ. ಇದರಲ್ಲಿ ಹಾರ್ನಿನಲ್ TRESemmé, Head and Shoulder, L'Oreal, Pantene, Cloud, Clinic Plus, Sunsilk ಮತ್ತು ಕ್ಲಿಯರ್ ಶಾಂಪುಗಳನ್ನು ಇರಿಸಲಾಗಿದೆ. ಯಾಕೆಂದರೆ ಇವುಗಳಲ್ಲಿ ಎಂಟರಿಂದ ಹತ್ತು ರೀತಿಯ ಟಾಕ್ಸಿಕ್ ಕೆಮಿಕಲ್ಸ್ನ ಬೆರೆಸುತ್ತಾರೆ ಮತ್ತು ಸುಗಂಧ ವಾಸನೆಗೋಸ್ಕರ ಅನೇಕ ವಿಧವಾದ ಫ್ರೆಗ್ರೆನ್ಸ್ನ ಬಳಸುತ್ತಾರೆ. ಹಾಗೂ ಈ ಶಾಂಪುಗಳು ವಿಧ ವಿಧವಾದ ಬಣ್ಣಗಳಲ್ಲಿ ಇರುತ್ತವೆ. ಅಂದರೆ ಕಲರ್ ಬರಲು ಅನೇಕ ವಿಧವಾದ ಕಾಸ್ಮೆಟಿಕ್ ಕಲರ್ಸ್ನ ಕೂಡ ಬೆರೆಸುತ್ತಾರೆ. ಇದರಿಂದ ಮೊದಲನೇ ಕ್ಯಾಟಗರಿಯಲ್ಲಿರುವ ಶಾಂಪುಗಳು ತುಂಬ ಡೇಂಜರಸ್ ಅಂತಾನೆ ಹೇಳಬಹುದು. ಇವುಗಳನ್ನು ಬಳಸುವುದು ಕೂದಲಿಗೆ ಭಾರಿ ಹಾನಿಯನ್ನು ಉಂಟು ಮಾಡುತ್ತೆ. ಇವುಗಳಿಂದ ಕೂದಲು ಉದುರುವಿಕೆ ಮತ್ತು ಹೇರ್ ಇನ್ಫೆಕ್ಷನ್ ಉಂಟಾಗುತ್ತೆ. ಈಗ ಕ್ಯಾಟಗರಿ ಟು ನೋಡೋಣ. ಇದರಲ್ಲಿ ಹಿಮಾಲಯದ ವಾಟಿಕಾ, ಮೀರಾ, ಕಾರ್ತಿಕಾ, ನೈಲ್ ಹಾಗೂ ಪಾರ್ಕ್ ಇವೆಯೋ ಬಿಯರ್ ಶಾಂಪುಗಳನ್ನು ಇರಿಸಲಾಗಿದೆ. ಇವುಗಳಲ್ಲಿ ಕೂಡ ನಾಲ್ಕರಿಂದ ಐದು ಟಾಕ್ಸಿಕ್ ಕೆಮಿಕಲ್ಸ್ನ ಬೆರೆಸುತ್ತಾರೆ ಮತ್ತು ಸುಗಂಧ ವಾಸನೆಗೋಸ್ಕರ ಫ್ರೆಗ್ರೆನ್ಸ್ನ ಬಳಸುತ್ತಾರೆ ಹಾಗೂ ಆಕರ್ಷಕವಾದ ಬಣ್ಣಕ್ಕೋಸ್ಕರ ಕಾಸ್ಮೆಟಿಕ್ ಕಲರ್ಸ್ನ ಕೂಡ ಬೆರೆಸುತ್ತಾರೆ. ಆದರೆ ಈ ಶಾಂಪುಗಳು ಕ್ಯಾಟಗರಿ ಒನ್ನಲ್ಲಿರುವ ಶಾಂಪುಗಳಿಗೊಂದಿಗೆ ಹೋಲಿಸಿ ನೋಡಿದರೆ ಒಳ್ಳೆಯವೇ ಅಂತ ಹೇಳಬಹುದು. ಯಾಕಂದರೆ ಇವುಗಳಲ್ಲಿ ಟಾಕ್ಸಿಕ್ ಕೆಮಿಕಲ್ಸ್ನ ಪ್ರಮಾಣ ಕಡಿಮೆ ಇರುತ್ತೆ. ಈಗ ಕ್ಯಾಟಗರಿ ತ್ರೀ ನೋಡೋಣ. ಇದರಲ್ಲಿ ಲಿವರ್ ಲ್ಯಾಟ್ಸ್, ಬಯೋಟಿಕ್ you, ಪತಂಜಲಿಯ ಕೇಶಕಾಂತಿ ಮತ್ತು ಖಾದಿ ಶಾಂಪುಗಳನ್ನು ಇರಿಸಲಾಗಿದೆ. ಈ ಶಾಂಪುಗಳಲ್ಲಿ ಯಾವ ಯಾವ ಇಂಗ್ರೀಡಿಯೆಂಟ್ಸ್ನ ಬೆರೆಸಲಾಗಿದೆ ಅನ್ನೋದನ್ನು ಪ್ಯಾಕ್ ಮೇಲೆ ಎಲ್ಲೂ ಕೂಡ ಮೆನ್ಷನ್ ಮಾಡಲಾಗಿಲ್ಲ. ಇದರಿಂದ ಈ ಶಾಂಪುಗಳನ್ನು ಖರೀದಿಸೋದು ಒಳ್ಳೆಯದಲ್ಲ ಅಂತ ಹೇಳ್ತೇನೆ. ಯಾಕಂದರೆ ಅವರು ಶಾಂಪೂನಲ್ಲಿ ಯಾವ ಕೆಮಿಕಲ್ಸ್ನ ಬೆರೆಸಿದ್ದಾರೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ.
ಇದರಿಂದ ಇವುಗಳನ್ನು ಬಳಸದೇ ಇರೋದೇ ಒಳ್ಳೆಯದು ಅಂತ ಹೇಳ್ತೇನೆ. ಈಗ ಕ್ಯಾಟಗರಿ ಫೋರ್ ಅಲ್ಲಿ ಏನಿವೆ ಅನ್ನೋದನ್ನು ನೋಡೋಣ ಬನ್ನಿ. ಇದರಲ್ಲಿ ಮೀರಾ ಹರ್ಬಲ್ ಪೌಡರ್ ಮತ್ತು ಕಾರ್ತಿಕ ಹರ್ಬಲ್ ಪೌಡರ್ಗಳಿವೆ. ಇವುಗಳನ್ನು ಬೆಸ್ಟ್ ಶಾಂಪೂಸ್ ಅಂತ ಹೇಳಬಹುದು. ಯಾಕಂದರೆ ಇವುಗಳಲ್ಲಿ ಯಾವುದೇ ರೀತಿಯ ಟಾಕ್ಸಿಕ್ ಕೆಮಿಕಲ್ನ ಬೆರೆಸಿರುವುದಿಲ್ಲ. ಇದರಲ್ಲಿ ಪೌಡರ್ ಬೆಸ್ಟ್ ಕ್ಯೂ ಎಸ್ನ ಒಂದು ಗ್ರಾಮ್ನಷ್ಟು ಎಷ್ಟು ಮಾತ್ರ ಬಳಸುತ್ತಾರೆ. ಇವುಗಳಲ್ಲಿ ಯಾವುದೇ ರೀತಿಯ ಫ್ರೆಗ್ರೆನ್ಸ್ನ ಆಗಲಿ ಕಾಸ್ಮೆಟಿಕ್ ಕಲರ್ಸ್ಗಳನ್ನಾಗಲಿ ಬಳಸೋದಿಲ್ಲ. ಅಂದರೆ ಕ್ಯಾಟಗರಿ ಫೋರ್ ಅಲ್ಲಿರುವ ಮೀರಾ ಹಾಗೂ ಕಾರ್ತಿಕ ಹರ್ಬಲ್ ಪೌಡರ್ ಮೇಲೆ ಹೇಳಿದ ಕ್ಯಾಟಗರಿಯಲ್ಲಿರುವ ಶಾಂಪೂಗಳಿಗಿಂತ ತುಂಬ ಒಳ್ಳೆಯದು ಅಂತ ಹೇಳಬಹುದು. ಆದರೆ ಇವುಗಳಿಗಿಂತ ಒಳ್ಳೆಯ ನ್ಯಾಚುರಲ್ ಶಾಂಪೂ ಮತ್ತೊಂದಿದು, ಅದು ಯಾವುದೆಂದರೆ ಸೀಗೆಕಾಯಿಯಿಂದ ತಯಾರಿಸಿದ ಪೌಡರ್. ಇದನ್ನು ನಾವು ನಮ್ಮ ಮನೆಗಳಲ್ಲಿ ಕೂಡ ತಯಾರಿಸಿಕೊಳ್ಳಬಹುದು. ಅದು ಹೇಗೆಂದರೆ ಸೀಗೆಕಾಯಿಯನ್ನು ತೆಗೆದುಕೊಂಡು ಅವುಗಳನ್ನು ಮಿಕ್ಸಿಯಲ್ಲಿ ಹಾಕಿ ಅದರ ಪೌಡರ್ನ ತಯಾರಿಸಿಕೊಳ್ಳಬೇಕು. ಆಮೇಲೆ ಆ ಪೌಡರ್ನ ಗಾಳಿ ತಾಕದ ಬಾಕ್ಸ್ನ ಅಲ್ಲಿ ಶೇಖರಿಸಿ ಇಡಬೇಕು. ಇದನ್ನು ನಾವು ಸ್ನಾನ ಮಾಡುವಾಗ ನಮ್ಮ ತಲೆಗೆ ಹಚ್ಚಿಕೊಳ್ಳಬೇಕು. ಸೀಗೆಕಾಯಿಗಳು ಆನ್ಲೈನ್ನಲ್ಲಿ ಅಥವಾ ಹೊರಗಡೆ ಶಾಂಪುಗಳಲ್ಲಿ ಸಿಗುತ್ತವೆ. ಈ ಪೌಡರ್ನ ನೀರಿನಲ್ಲಿ ಬೆರೆಸಿ ಕೂದಲಿಗೆ ಹಚ್ಚಿಕೊಳ್ಳಬೇಕು. ಇದು ಕೂದಲನ್ನು ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲದಂತೆ ಕ್ಲೀನ್ ಮಾಡುತ್ತೆ ಮತ್ತು ನಮ್ಮ ಕೂದಲಿಗೆ ಒಳ್ಳೆಯ ಬಣ್ಣ ಹಾಗೂ ನ್ಯಾಚುರಲ್ ಸ್ಮೆಲ್ನ ಕೊಡುತ್ತೆ. ಹಾಗೆ ಹಚ್ಚಿಕೊಳ್ಳುವುದರಿಂದ ಸ್ನ್ಯಾಸ್ ಏರಿಯಾದಲ್ಲಿರುವ ಡೆಡ್ ಸ್ಲೈಮ್ನ ತೊಲಗಿಸಿ ಕೂದಲನ್ನು ಮತ್ತಷ್ಟು ದೃಢಿಸುತ್ತದೆ ಹಾಗೂ ಕೂದಲು ಉದುರುವಿಕೆ ಕೂಡ ಕಡಿಮೆಯಾಗುತ್ತೆ. ಕೂದಲು ಆರೋಗ್ಯವಾಗಿ ಯಾವುದೇ ರೀತಿಯ ಇನ್ಫೆಕ್ಷನ್ ನಮ್ಮ ಕೂದಲಿಗೆ ಬರದಂತೆ ಕಾಪಾಡುತ್ತೆ. ಹಾಗೆಯೇ ಡ್ಯಾಂಡ್ರಫ್ ಹಾಗೂ ಕೂದಲು ಕೂದಲು ಗಂಟು ಬೀಳೋದು ತಡೆಗಟ್ಟುತ್ತೆ. ಈ ಪೌಡರ್ನ ಬಿಟ್ಟು ನಿಮಗೆ ಹೆಚ್ಚಾಗಿ ನೊರೆ ಬರಬೇಕು, ಕೂದಲು ಒಳ್ಳೆ ಸ್ಮೆಲ್ ಬರಬೇಕು ಅಂದರೆ ಆನ್ಲೈನ್ನಲ್ಲಿ ಅನೇಕ ಹಾರ್ಮೋನ್ ಶಾಂಪುಗಳಿವೆ, ಅವುಗಳನ್ನು ಕಂಡುಕೊಳ್ಳಬಹುದು. ಆದರೆ ಅದಕ್ಕೂ ಮುಂಚೆ ನೀವು ಕಂಡುಕೊಳ್ಳಬೇಕು ಅಂತ ಅಂದುಕೊಂಡಿರುವ ಶಾಂಪುಗಳಲ್ಲಿ ಬೆರೆಸಿರುವ ಕೆಮಿಕಲ್ಸ್ ಯಾವುವು ಅನ್ನೋದನ್ನು ತಿಳ್ಕೊಂಡು ಕಡಿಮೆ ಹಾರ್ಮ್ಫುಲ್ ಕೆಮಿಕಲ್ಸ್ ಇರುವ ಶಾಂಪುಗಳನ್ನು ಮಾತ್ರ ಖರೀದಿಸಬೇಕು. ಇಲ್ಲಿ ಕಾಣಿಸುತ್ತಿರುವ ಈ ಹಾರ್ಮ್ಫುಲ್ ಕೆಮಿಕಲ್ಸ್ನ ಸ್ಕಿನ್ ತೆಗೆದುಕೊಂಡು ಇಟ್ಕೊಳ್ಳಿ. ಇದು ಮುಂದಿನ ಸಲ ನೀವು ಶಾಂಪೂವನ್ನು ತೆಗೆದುಕೊಳ್ಳುವಾಗ ಉಪಯುಕ್ತವಾಗುತ್ತೆ. ಹಾಗೆಯೇ ಒಂದು ವೇಳೆ ಈ ಶಾಂಪುಗಳ ಹಿಂದೆ ಯಾವುದೇ ರೀತಿಯ ಇನ್ಫಾರ್ಮೇಷನ್ ಇಲ್ಲದಿದ್ದರೆ, ಅಂದರೆ ಅದರಲ್ಲಿ ಬಳಸಿರುವ ಇಂಗ್ರೀಡಿಯೆಂಟ್ಸ್ನ ಎಲ್ಲರೂ ಕೂಡ ಮೆನ್ಷನ್ ಮಾಡದಿದ್ದರೆ ಅವುಗಳನ್ನು ಖರೀದಿಸಬೇಡಿ. ಸೊ ನೋಡಿದ್ರಲ್ಲ ಫ್ರೆಂಡ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ತಿಳಿಸ್ಕೊಡ್ತೀನಿ. Thank you.